ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಭರಣಿಯು ಎರಡನೇ nakshatra. ಭರಣಿ ಅಂದರೆ ಪೋಷಿಸುವವನು ಎಂದರ್ಥ. ಈ nakshatra ಮೂವತ್ತೈದು ಏರಿಯೇಟಸ್, ಮೂವತ್ತೊಂಬತ್ತು ಏರಿಯೇಟಸ್ ಮತ್ತು ನಲವತ್ತೊಂದು ಏರಿಯೇಟಿಸ್ ಎನ್ನುವ ಮೂರು ನಕ್ಷತ್ರಗಳಿಂದ ಒಟ್ಟಿಗೆ ಕೂಡಿಕೊಂಡಿದೆ. ಭರಣಿ ನಕ್ಷತ್ರವನ್ನ ಶುಕ್ರ ಗ್ರಹ ಆಳುತ್ತೆ. ಶುಕ್ರನು ಗ್ರಹಗಳಲ್ಲಿ ಅತ್ಯಂತ ಶಾಖದಿಂದ ಕೂಡಿರೋ ಗ್ರಹ. ಭರಣಿ ನಕ್ಷತ್ರವನ್ನ ಆಳುವ ಈ ಗ್ರಹ ಬೆಂಕಿ ಮತ್ತು ಶಕ್ತಿಯ ಅಗಾಧ ಮೂಲ. ಹಿಂದೂ ಧರ್ಮದ ಪ್ರಕಾರ ವ್ಯಕ್ತಿಯ ಸಾವನ್ನ ನಿರ್ಧರಿಸುವ ಯಮರಾಜನು ಭರಣಿ ನಕ್ಷತ್ರವನ್ನ ಆಳ್ತಾನೆ. ಸ್ತ್ರೀಯ ಸಂತಾನೋತ್ಪತ್ತಿಯ ಅಂಗದ ಪ್ರಾತಿನಿಧ್ಯವಾದ ಯೋನಿಯು ಭರಣಿ ನಕ್ಷತ್ರದ ಸಂಕೇತ. ಅತ್ಯಂತ ಶಾಖ ಮತ್ತು ಬೆಂಕಿಯನ್ನ ಪ್ರತಿನಿಧಿಸುವ ಶುಕ್ರನು ಭರಣಿ ನಕ್ಷತ್ರವನ್ನ ಆಳೋದ್ರಿಂದ ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿಯೇ ಬೆಂಕಿಯಂತೆ ಸುಡುವ ಬೃಹತ್ ಚೈತನ್ಯವನ್ನ ಹೊಂದಿರ್ತಾರೆ. ಭರಣಿ ನಕ್ಷತ್ರದವರು ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಒಮ್ಮೆಲೆ ಧುಮುಕುವ ಪ್ರಯತ್ನ ಮಾಡುವುದಿಲ್ಲ. ಧನಾತ್ಮಕ ಮತ್ತು ಋಣಾತ್ಮಕ ರೂಪದಲ್ಲಿ ಆಯ್ಕೆಯನ್ನ ಮಾಡ್ತಾರೆ. ನಂತರ ಆ ಹಾದಿಯಲ್ಲೇ ಮುಂದೆ ಸಾಕ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಜೀವನ ಹಾಗೂ ನಿರ್ಧಾರಗಳನ್ನು ಕೈಗೊಳ್ಳುವ ವಿಷಯದಲ್ಲಿ ಸಾಕಷ್ಟು ಡೋಲಾಯಮಾನ ಭಾವನೆಯನ್ನ ಹೊಂದಿರ್ತಾರೆ. ಯೋನಿ ಸಂಕೇತವನ್ನ ಹೊಂದಿರುವ ಭರಣಿ ನಕ್ಷತ್ರದವರು ಜೀವನದಲ್ಲಿ ಸೃಜನಶೀಲತೆ, ಲೈಂಗಿಕತೆ ಹಾಗೂ ಜೀವನದ ಮೂಲಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಒಂದು ಗರ್ಭಾಶಯದಂತೆ ಭರಣಿಯನ್ನ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಅಲ್ಲದೆ ಬೆಳವಣಿಗೆ, ಪೋಷಣೆ ಮತ್ತು ಯೌವನದ ಕೇಂದ್ರ ಅಂತ ಪರಿಗಣಿಸಲಾಗುತ್ತೆ. ದೃಢ ವ್ಯಕ್ತಿತ್ವವನ್ನ ಹೊಂದಿರುವವರು ಭರಣಿ ನಕ್ಷತ್ರದವರು. ಇವರು ಅಗತ್ಯಕ್ಕೆ ಅನುಗುಣವಾಗಿ ಉತ್ಸಾಹ, ಬದಲಾವಣೆ ಹಾಗೂ ಪರಿಸ್ಥಿತಿಗೆ ತಕ್ಕಂತೆ ರೂಪಾಂತರಗೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಕಲಿಕೆಯ ವಿಷಯದಲ್ಲಿ ಈ ನಕ್ಷತ್ರದವರು ಉಳಿದ ನಕ್ಷತ್ರದವರಿಗಿಂತ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ. ಭರಣಿ ನಕ್ಷತ್ರದ ಗುಣಲಕ್ಷಣಗಳು ಮತ್ತು ವೈಶಿಷ್ಟ್ಯಗಳನ್ನು ನೋಡೋದಾದ್ರೆ, ಭರಣಿ ನಕ್ಷತ್ರದ ಆಡಳಿತ ಗ್ರಹ ಶುಕ್ರ. ನಕ್ಷತ್ರದ ಸಂಖ್ಯೆ ಎರಡು. ನಕ್ಷತ್ರದ ಲಿಂಗ ಹೆಣ್ಣು. ಇನ್ನು ನಕ್ಷತ್ರದ ಚಿಹ್ನೆ ಯೋನಿ, ಸ್ತ್ರೀ ಸಂತಾನೋತ್ಪತ್ತಿಯ ಅಂಗ. ನಕ್ಷತ್ರದ ಪ್ರಾಣಿ ಚಿಹ್ನೆ ಆನೆ. ನಕ್ಷತ್ರದ ದೇವ ಯಮ. ನಕ್ಷತ್ರದ ಪ್ರಕೃತಿ ಮನುಷ್ಯ. ನಕ್ಷತ್ರದ ದೋಷ ಪಿತ್ತ. ಭರಣಿ ನಕ್ಷತ್ರದ ರಾಶಿಚಕ್ರ ಮೇಷ. ನಕ್ಷತ್ರದ ಗುಣ ರಾಜಸ. ಇನ್ನು ನಕ್ಷತ್ರದ ಅಂಶ ಭೂಮಿ.
ಇನ್ನು ಭರಣಿ ನಕ್ಷತ್ರದವರು ಹೊಳೆಯುವ ಕಣ್ಣುಗಳನ್ನು ಹೊಂದಿರ್ತಾರೆ. ಇವರು ಸಾಮಾನ್ಯವಾಗಿ ಮಧ್ಯಮ ಗಾತ್ರದವರಾಗಿರ್ತಾರೆ. ಇವರ ಮುಖದಲ್ಲಿ ಹಣೆಯ ಭಾಗ ದೊಡ್ಡದಾಗಿರುತ್ತೆ. ತಲೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕೂದಲಿರುತ್ತೆ. ಮುಖದಲ್ಲಿ ಆಕರ್ಷಕವಾದ ಮತ್ತು ಸುಂದರವಾದ ಹಲ್ಲುಗಳನ್ನು ಹೊಂದಿರ್ತಾರೆ. ಈ ನಕ್ಷತ್ರದ ಹುಬ್ಬುಗಳು ದಟ್ಟವಾದ ರಚನೆಯಿಂದ ಕೂಡಿರುತ್ತೆ. ಗಲ್ಲದ ಭಾಗ ಅತ್ಯಂತ ಕಿರಿದಾದ ಆಕಾರವನ್ನು ಹೊಂದಿರುತ್ತೆ. ಇವಿಷ್ಟು ಭರಣಿ ನಕ್ಷತ್ರದ ಗುಣಲಕ್ಷಣಗಳು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.